ಒಂದೂರಲ್ಲಿ ಒಬ್ಬ ರಾಜ ತನ್ನ ಮಂತ್ರಿ ಹಾಗೂ ಸೈನಿಕರನ್ನೆಲ್ಲರನ್ನೂ ಕರೆದು, ಮುಂದಿನ ವಾರದಲ್ಲಿ ಪಕ್ಕದ ರಾಜ್ಯದಲ್ಲಿರುವ ರಾಜ ನಮ್ಮ ರಾಜ್ಯದ ಮೇಲೆ ಯುದ್ಧಕ್ಕೆ ಬರ್ತಾನೆ ಅಂತಂದಾಗ, ಮಂತ್ರಿ, ಅಯ್ಯೋ ಮಹಾರಾಜ, ಅವ್ರ ಸೈನಿಕರಿರೋದು 5,000 ಜನ, ನಮ್ಮ ಸೈನಿಕರಿರೋದು ಬರೀ 2,000 ಜನ, ಈಗೇನು ಮಾಡೋದು ಅಂತಂದಾಗ, ಮಂತ್ರಿ, ಅವ್ರ ಯುದ್ಧನ ಮುಂದಿನ ವಾರದಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ, ನಾವು ಇದೇ ರಾತ್ರಿ ಅವ್ರ ಮೇಲೆ ಯುದ್ಧಕ್ಕೆ ಹೋಗೋಣ ಅಂತೇಳಿ ಅವ್ರ ಸೈನಿಕರನ್ನೆಲ್ಲರನ್ನು ಕರೆದುಕೊಂಡು ರಾಜ ಯುದ್ಧಕ್ಕೆ ಹೋಗ್ತಾನೆ. ಆಗ ಹೋಗೋ ಸಮಯದಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ. ಆ ಬ್ರಿಡ್ಜ್ನ ಎಲ್ಲರೂ ದಾಟಿದ ಮೇಲೆ ರಾಜ ಬ್ರಿಡ್ಜ್ನ ಸುಟ್ಟು ಬಿಡ್ತಾರೆ. ಅಯ್ಯೋ ಮಹಾರಾಜ, ನಮಗಿರೋದು ಈಗ ಒಂದೇ ದಾರಿ ಹಿಂದಕ್ಕೆ ಹೋಗೋಕ್ಕೆ, ನೀವು ಈ ಬ್ರಿಡ್ಜ್ನೇ ಸುಟ್ಬಿಟ್ರೆ ಹೇಗೆ ಅಂದಾಗ, ಹಿಂದಕ್ಕೆ ಹಿಂದಕ್ಕೆ ಹೋಗೋದೇನಿಲ್ಲಮ್ಮ, ಒಬ್ಬೊಬ್ಬರನ್ನ ಕೊಚ್ಚಾಕೆ ನಾವು ಹೋಗೋದು. ಅಂದರೆ ಇಲ್ಲಿ ಏನು ಅರ್ಥ ಆಯ್ತಂದರೆ, ಒಂದು ಯುದ್ಧ ಆಗಲಿ, ಒಂದು ಮ್ಯಾಚ್ ಆಗಲಿ, ಒಂದು ಸೇಲ್ಸ್ ಆಗಲಿ ಶುರು ಮಾಡಿದಾಗ ಎದುರುಗಡೆ ಇರೋ ವ್ಯಕ್ತಿನ ಕ್ಲೋಸ್ ಮಾಡಬೇಕೇ ಹೊರ್ತು ಗಿವ್ ಅಪ್ ಮಾಡಬಾರ್ದು ನಾವು. ಈಗ ನಾವು ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆಲ್ಲ ಫೇಲ್ಯೂರ್ಸ್ನ ಆ್ಯಕ್ಸೆಪ್ಟ್ ಮಾಡ್ಕೊಂಡೋದ್ರೆ ಇನ್ನು ಲೈಫಲ್ಲಿ ಸಕ್ಸಸ್ ಆಗೋದು ಯಾವಾಗ? ಫೇಸ್ ಮಾಡಬೇಕು, ಲೀಡರ್ಸ್ನ ಫೇಸ್ ಮಾಡಬೇಕು, ಕಸ್ಟಮರ್ಸ್ನ ಫೇಸ್ ಮಾಡಬೇಕು, ಮಾರ್ಕೆಟ್ನ ಫೇಸ್ ಮಾಡಬೇಕು. ಆಗಲೇ ಆ ದೇವರು ಇವನಿಷ್ಟು ಜನನ ಫೇಸ್ ಮಾಡ್ತಿದ್ದಾನೆ, ನಾವು ಒಂದು ಚಿಕ್ಕ ಸಕ್ಸಸ್ ಕೊಟ್ಬಿಟ್ರೆ ಆಯ್ತಲ್ಲ ಅಂತೇಳಿ ಆಗ ನಮಗೆ ಸಕ್ಸಸ್ ಕೊಡ್ತಾನೆ. ಏನು ಅರ್ಥ ಆಗಿಲ್ವಾ ನಿಮಗೆ? ಈ ವಿಡಿಯೋ ಇನ್ನೊಂದ್ಸಲ ನೋಡಿ, ಅರ್ಥ ಆಗ್ಬಿಡುತ್ತೆ.